Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಪೊಟ್ಯಾಟೊ ಫ್ರೆಂಚ್ ಫ್ರೈಸ್ ಮಾಡಿ ತೋರಿಸ್ದೆ. ಮನೇಲಿದ್ದ ಬಟಾಟೆಯಲ್ಲೇ ಮಾಡ್ಬೋದು ಫ್ರೆಂಡ್ಸ್, ಲೈಕ್ ಮಾಡಿ. ಬಟಾಟೆ ಫಸ್ಟ್ ಸಿಪ್ಪೆ ತಕೊಂಬ. ಪೀಲರಲ್ಲಿ ತೆಗಿಲಿಕ್ಕೆ ಇಷ್ಟವೇ ಇಲ್ಲ, ಆದರೆ ಇದು ನೀಟ್ ಬರುತ್ತೆ ಹೇಳಿ ನಾನು ತೆಗಿತಾ ಇದ್ದೆ. ಸರಿ ಗರಿ ಗರಿ ಆಗಬೇಕಲ್ಲ, ಅದಕ್ಕೋಸ್ಕರ ಹೀಗೆ ಸಿಪ್ಪೆ ತಗೊಂಡು ಬಿಡುವ. ಸಿಪ್ಪೆ ತೆಗೆದ್ರೆ ಎಂಥದ್ದು ಇಲ್ಲ ಫ್ರೆಂಡ್ಸ್ ಅದರಲ್ಲಿ. ಹೀಗೆ ತಗೊಂಡು ಬಿಡುವ ಒಂದ್ಸಲ. ಸಿಪ್ಪೆ ತಗೊಂಡಿದ್ದನ್ನೆಲ್ಲ ಕತ್ತರಿಸ್ಕೊಂಬತ್ತೆ ಈಗ. ಫ್ರೆಂಡ್ಸ್, ಸಮ ಬಿಳಿ ಒಳ್ಳೆ ಪ್ಯೂರ್ ನೀರು ಬರುವವರೆಗೆ ಇದನ್ನು ಸಮ ತೊಳ್ಕೊಳ್ಕ, ಒಳ್ಳೆ ನೀರು ಬರುವವರೆಗೆ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಪ್ಯೂರ್ ನೀರು ಬಂತಲ್ಲ, ಈಗ ಕುದಿಯೋ ನೀರಿಗೆ ಹಾಕೊಂಡು ಫ್ರೆಂಡ್ಸ್ ಇದನ್ನು. ನೋಡಿ ಫ್ರೆಂಡ್ಸ್, ಒಂದು 7ರಿಂದ 8 ನಿಮಿಷ ಬೇಯಿಸ್ಕೊಳ್ಕ ಇದನ್ನು. ಫ್ರೆಂಡ್ಸ್, ಒಂಚೂರು ಹಾಕೊಳ್ಳ, ಆ ನೊರೆ ನೊರೆ ಎಲ್ಲ ಬಂತಲ್ಲ, ಅದೆಲ್ಲ ಹೋಗುತ್ತೆ ಇನ್ನೊಂದು 2 ನಿಮಿಷದಲ್ಲಿ. ಅದು ಹೋದ ಕೂಡಲೇ ಅರ್ತ್ಕೊಂಡು ಬಿಡುವ. ಮೆಲ್ಲ ಒಂಚೂರು ಮಚ್ಕೊಂಡು ಬಿಡುವ. 8 ನಿಮಿಷ ಆಯಿತು, ಸೊ ನೊರೆ ಸಹ ಕಡಿಮೆ ಆಯಿತು. ಈಗ ಇದಕ್ಕೆ ಅರ್ತ್ಕೊಂಡು ಬಿಡುವ. ಇದನ್ನು ಒಂದು ಬಟ್ಟೆ ಮೇಲೆ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಚಪ್ಪಾಗಿದೆ. ಈಗ ಇದನ್ನು ಡೀಪ್ ಫ್ರೈ ಮಾಡುವ. ನೋಡಿ ಫ್ರೆಂಡ್ಸ್, ಆಗಿದೆ, ತೆಗೆಯುವ ಇದನ್ನೀಗ. ನೋಡಿ, ಫ್ರೆಂಚ್ ಫ್ರೈಸ್ಗೆ ಅದರದ್ದೇ ಒಂದು ಬಟಾಟೆ ತಗೊಳ್ಕಂತ ಇಲ್ಲ ಫ್ರೆಂಡ್ಸ್, ಮನೇಲಿದ್ದ ಬಟಾಟೆ ಎಲ್ಲ ಸಹ ಮಾಡ್ಬೋದು, ಹಾಗೆ ಆಗುತ್ತೆ. ಎಷ್ಟೋ ರುಚಿಯಾದ ಪೊಟ್ಯಾಟೊ ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ಹೀಗೆ ಸಾಸಾಗಿ ಮುಡ್ಸಿ ತಿಂದರೆ ಒಳ್ಳೆ ಕರಮ್ ಕುರುಮ್ ಆಯ್ತು ಫ್ರೆಂಡ್ಸ್, ಸೂಪರ್ ಟೇಸ್ಟ್ ಫ್ರೆಂಡ್ಸ್. ಕಡೆಗೆ ನಮ್ಗೆ ಹಾಗೆ ತಿನ್ನೋಕೆ ಬೇಡದ್ರೆ ಉಪ್ಪು ಖಾರ ಹಾಕೊಂಡ್ರೆ ಊಟಕ್ಕಂತೂ ಭಾರಿ ಲೈಕ್ ಆಗುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಬಿಸಿ ಬಿಸಿ ಮಾಡಬೇಕು, ತಿನ್ನಬೇಕು, ಮತ್ತು ಇಟ್ಕೊಂಡ್ರೆ ಲೈಕ್ ಆಗೋದಿಲ್ಲ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.